ಹೊತ್ತಿನಲ್ಲಿ ಬರುತ್ತೆ, ಹಿಡಿದ್ರೆ ಚೆನ್ನಾಗಿರುತ್ತೆ, ಬಿಡೋದಿಲ್ಲ.
ನಾಗರಾವ್.
ಕುತ್ಕೊಂತೀರಾ ಹೋಗಿ? ಅಲ್ಲಿ ಕುತ್ಕೊಂಡ್ರೆ ಬರುತ್ತೆ, ನಿಂತ್ಕೊಂಡ್ರೆ ಹೋಗುತ್ತೆ.
ಕಕ್ಕ.
ವಿಶಾಲ ಬ್ರೋ. ಜಿಗಣೆ ಜಿಗಣೆ ಹಿಡಿತೀರಾ? ಟೈಮ್ ಟು ಟೈಮ್ ಹಿಡಿತೀರಾ? ನೀವ್ ಯಾವಾಗಿಂದ ತೆಗೆದೋಗಿತ್ತಿದ್ರ ಬ್ರೋ?
ಅಯ್ಯೋ, ಅಷ್ಟು ತಲಿ ಇದ್ದಿದ್ರೆ ಇಂಜಿನಿಯರಿಂಗ್ ಯಾಕೆ ಮಾಡ್ತಿದ್ದೆ ನಾನು? ನಾವು ಬಿಡಲ್ಲಣ್ಣ.
ಹಾ, ಬಿಡಲ್ಲ.
ಬೆಳಗ್ಗೆ ಅಷ್ಟೇ ಬರುತ್ತ ಅದು.
ಹಾ, ಹೊತ್ತಿನಲ್ಲಿ ಬರುತ್ತೆ, ಹಿಡಿದ್ರೆ ಚೆನ್ನಾಗಿರುತ್ತೆ, ನೀವು ಬಿಡೋದಿಲ್ಲ. ಗೊತ್ತಿಲ್ಲ.
ಹೊತ್ತಿನೆಲ್ಲ ಬರುತ್ತೆ, ಹಿಡಿದ್ರೆ ಚೆನ್ನಾಗಿರುತ್ತೆ, ಬಿಡೋದಿಲ್ಲ ಅಂತ.
ಟ್ರೈ ಮಾಡಿ.
ಹಿಡಿದ್ರೆ ಬಿಡಲ್ಲ.
ಅಲ್ಲ, ಹೊತ್ತಿನಲ್ಲಿ ಬರುತ್ತೆ, ಹಿಡಿದ್ರೆ ಚೆನ್ನಾಗಿರುತ್ತೆ, ಬಿಡೋದಿಲ್ಲ.
ಹೊತ್ನಾಗ ಬರ್ತತೆ, ಹಿಡ್ಕಂದ್ರೆ ಚೆನ್ನಾಗಿರ್ತತೆ.
ಬಿಡೋದಿಲ್ಲ. ಹಾ?
ನೆರಳು.
ಅಲ್ಲ. ಏ ಬ್ರೋ, ನೀವ್ ಯಾವಾಗಿಂದ ತೆಗೆದೋಗಿತ್ತಿದ್ರ ಬ್ರೋ? ಹಿಡಿತೀರಾ ಅದನ್ನ ಹೋಗಿ?
ಹಿಡಿದ್ರೆ ಬಿಡಲ್ಲ.
ಹುಡುಗಿ ಹುಡುಗಿ ಅಲ್ಲ ಬ್ರೋ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಅಂದ್ರೆ ನೀವು ಹಳ್ಳಿ ಕಡೆ ಇದ್ದೀರಾ ಏನು ಸಿಟಿನ? ಹಳ್ಳಿ ಅಂದ್ರೆ ಗೊತ್ತಿರುತ್ತೆ ಇದು.
ನೇಗ್ಲ.
ಹಾ?
ಹಾವು. ಏ, ಹೊತ್ತಿನಲ್ಲಿ ಎಲ್ಲಿ ಬರ್ತೈತೆ ಅದು? ನಾಗರಾವ್.
ಅಲ್ಲ, ಹಿಡ್ಕೊಂತೀರಾ ಹೋಗಿ? ಇಲ್ಲ ತಾನೇ?
ಕೋಳಿನ?
ಅಲ್ಲ.
ಅಯ್ಯೋ, ಅಷ್ಟು ತಲಿ ಇದ್ದಿದ್ರೆ ಇಂಜಿನಿಯರಿಂಗ್ ಯಾಕೆ ಮಾಡ್ತಿದ್ದೆ ನಾನು?
ಬರೀ ಇಂಥದೆಯಾ?
ಹಾವ್ ಹಾವ್ ಇರ್ಬೇಕಣ್ಣ. ಅಯ್ಯ ಅಲ್ಲ, ಅದನ್ನೆಲ್ಲಾರ ಬಂದ್ರೆ ತೆಗೆದು ಬಿಸಾಕ್ತಿವಿ.
ಹೆಂಗ್ ತೆಗೆದ್ ಬಿಸಾಕ್ತೀರಾ ಬ್ರೋ ಹಾವು ಬಂತು ಅಂದ್ರೆ? ಹಾ?
ನಿದ್ದೆ.
ಅಲ್ಲ. ಹಾ? ಅಲ್ಲ, ಅದೇಂಗ್ ಬರುತ್ತೆ?
ಕಮ್ಮಿ ಹೆಂಗ್ ಬರ್ತೈತಿ?
ಬಿಸಿಲು.
ಹಾ? ಅಲ್ಲ. ಏನ್ ಬೆಳಗ್ಗೆ ಹೋಗೋದು?
ಮನಿ.
ಬಾ, ಹಂಗೆ ಒಬ್ಬೊಬ್ರು ಎಕ್ಸಿಟ್ ಆಗ್ಬಿಟ್ಟು ಬನ್ನಿ bro.
ಮನಿ.
ಹಾ?
ಮನಿ.
ಮನಿ ಅಲ್ಲ ಬ್ರೋ.
ಚಳಿ.
ಅಲ್ಲ, ಹಿಡನ್ ಟ್ಯಾಲೆಂಟ್ ಇರುತ್ತೆ.
ಪ್ರತಿಭೆಗಳು ಹೊರ ಬರಲ್ಲ ಅಣ್ಣ, ವೈರಲ್ ಆದ್ರೆ ಕಷ್ಟ.
ಇಲ್ಲಾಂದ್ರೆ
ಏ ಇಲ್ಲ, ಟ್ರೋಲ್ ಎಲ್ಲ ಆಗಲ್ಲ ಹೇಳಿ.
ಆದ್ರೆ ಆಮೇಲೆ.
ಇನ್ನೊಂದ್
ಹೊತ್ತಿನಲ್ಲಿ ಬರುತ್ತೆ, ಹಿಡಿದ್ರೆ ಚೆನ್ನಾಗಿರುತ್ತೆ, ಬಿಡೋದಿಲ್ಲ.
ನಶೆ. ನಶೆ.
ವಿಶಾಲ ಬ್ರೋ.
ಕುಡುಕರ ಕಷ್ಟಗಳು ನೂರ ಹನ್ನೊಂದು.
ಹೇಳ್ತಿದ್ದೆ ಬೇರೆದೈತಿ.
ನಿಮಗೆ ಗೊತ್ತಿರುತ್ತೆ.
ನಾವು ಬಿಡಲ್ಲಣ್ಣ, ಬೆಳಗ್ಗೆ ಅಷ್ಟೇ ಬರುತ್ತೆ ಅದು.
ಹಾ, ಬಿಡಲ್ಲ. ಗೊತ್ತಿಲ್ಲ, ಟೈಮಿಂಗ್ಸ್ ಇಲ್ಲ ಬ್ರೋ, ಯಾವಾಗಾದ್ರೂ ಬರುತ್ತೆ.
ಏ ಒತ್ತು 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 ಒತ್ತಿನ
ಹೊಟ್ಟೆ ನೀವು ಹಿಡಿದ್ರೆ ಬಿಡಲ್ಲ, ಬೇರೆ ಕಡೆ ಹೋಗಿತೀರ ತಗೊಂಡು.
ಹೇಳಲ್ಲ ಯೋಗಿ.
ಜಿಗಳೆ
ಹ್ಞೂ ಅಣ್ಣ, ತಿಗಣೆ ತಿಗಣೆ ಅದು ಕಾಲಿಗೆ ಹತ್ತತ್ತಲ್ಲ.
ಅಲ್ಲ ಬ್ರೋ,
ಜೇನುಳ.
ಅಲ್ಲ,
ಅದು ಹಿಡಿದ್ರೆ ಬಿಡಲ್ಲ.
ಬಿಡಲ್ಲ. ನೀವು ಹೋಗಿ ತಗೊಂಡಾಗ ಹಾಕ್ತೀರ ಎಲ್ಲಾದ್ರೂ.
ಸೊಗಣಿ ಬೆಳಿಗ್ಗೆ ಸೊಗಣಿ ಹೊಡಿತಾವ ಸೊಗಣಿ.
ಆ
ಸೆಗಣಿನಾ?
ಹಾ, ಸಗಣಿ.
ಹಾ ಹೌದಾ?
ವಾವ್, ಇಲ್ಲಿ ರೈಟ್ ಆನ್ಸರ್, ರೈಟ್.
ಏ
ಸಗಣಿ ಗೊತ್ತಿಲ್ವಾ?
ನೀವೇ ಆನ್ಸರ್ ಹೇಳಿ.
ಸಗಣಿ. ನಾನು ಹಸಿದಾಗ ಹೊರ ಬರ್ತೇನೆ, ಸುಮ್ಮನಿದ್ದಾಗ ಒಳ ಹೋಗುತ್ತೇನೆ.
ಹಸ್ದಾಗ ಒಳಗ್ ಬರ್ತತಿ, ಹೊರಗ್ ಬರ್ತೈತಿ.
ಸೊ ಹಸಿದಾಗ ಹೊರ ಬರ್ತೇನೆ.
ಹಸ್ದಾಗ ಹೊರಗ್ ಬರ್ತತಿ, ಹೊಟ್ಟೆ ತುಂಬಿದ್ಮೇಲೆ ಒಳಗ್ ಹೋಗತಿ.
ಆಮೆ ಹಾವು. ಆಮೆ. ಹಸ್ದ ಒಳಗ ಮೀನು.
ಅಲ್ಲ ಅಲ್ಲ.
ಮೊಸಳೆ. ಹೇಳ್ತಿದ್ದ ಮೊಸಳೆ.
ಮತ್ತೆ ಕುರಿ.
ಹೊಟ್ಟೆ ಹಸುವು, ಹೊಟ್ಟೆ ಹಸುವು, ಹೊಟ್ಟೆ ಹಸುವು,
ಉಪ್ಪಿಟ್ಟು.
ಹಾ, ಹಸು ಅಲ್ಲ ಬ್ರೋ.
ಹೊಟ್ಟೆ ಹಸುವು. ಹಸ್ದಾಗ ಹೊರಗ್ ಬರುತ್ತೀನಿ.
ಹ್ಮ್, ಸುಮ್ಮನಿದ್ದ ಒಳ.
ಅದೇ ಹಾವೇ ಇರ್ಬೇಕಣ್ಣ, ಹಸ್ದಾಗ ಅಷ್ಟೇ ಹೊರಗ್ ಬರುತ್ತಾನ.
ಏನ್ ಯಾವ ಹಿಡ್ಕಂತಾನೆ ಯಾವಾಗಿಂದ?
ಅವಲ್ಲ ಅವಲ್ಲ,
ನಾವೇ ಮನುಷ್ಯ
ಮನುಷ್ಯರಲ್ಲೇ ಹೇಳಿ.
ಮನುಷ್ಯ ಅಲ್ಲೇ.
ಹಾ. ಹಾ?
ಇದು ಹೊಟ್ಟೆ.
ಹೊಟ್ಟೆ ಹೊಟ್ಟೆ ಹೊರ ತೆಗಿತೆ ಅಕ್ಕ. ಹೊರಗೆ ಬರಲ್ಲ ತಾನೆ? ಹೆಂಗೋ?
ಅದೇ ನಾಲ್ಗಿ.
ಹ್ಮ್, ರೈಟ್ ಆನ್ಸರ್.
ಒಳಗ್ ಬರ್ತತ.
ಹಾ ಹಾ ಹಾ, ರೈಟ್ ಆನ್ಸರ್. ಹಾ, ಹಸ್ದಾಗ ಹೊರ ಬರುತ್ತೇನೆ, ಸುಮ್ಮನಿದ್ದ ಒಳಗಿರುತ್ತೆ.
ನಾಲ್ಗೆ ನಾಲ್ಗೆ.
ಹಾ, Right answer. Next, ನೀನು ಕುಳಿತುಕೊಂಡ್ರೆ ಬರುತ್ತೆ, ನಿಂತ್ಕೊಂಡ್ರೆ ಹೋಗುತ್ತೆ. ಏನು?
ನಿದ್ದೆ.
ಅಲ್ಲ ಬ್ರೋ.
ಕಕ್ಕ. ಇವ್ನು ಅವಾಗಿಂದ ಅದನ್ನೇ
ಇಲ್ಲ ಸರ್, ಹೇಳಿ ಬ್ರೋ. ಇಲ್ಲ ಬ್ರೋ, ಇಂಥ ಆನ್ಸರ್ ನಮ್ಗೆ ಎಲ್ಲಿ ಸಿಕ್ಕಿರ?
ನೆರಳು.
ಅಲ್ಲ,
ಕುತ್ಕೊಂಡ್ರೆ ಬರ್ತಂದ್ರೆ
ಕುತ್ಕೊಂಡು
ಕುತ್ಕಂದ್ರೆ ಬರ್ತತೆ, ನಿತ್ಕಂದ್ರೆ ಹೋಗತ್ತೆ. ಅವ್ರಿಗೆ ಕೇಳಿಸ್ಲಿಲ್ಲ.
ಹೇಳಿ ಬ್ರೋ.
ಕುತ್ಕಂದ್ರೆ ಬರ್ತತೆ, ನಿತ್ಕಂದ್ರೆ ಹೋಗತ್ತೆ.
ಓ, ಏನ್ ಬ್ರೋ? ಹೊಟ್ಟೆ ಅಲ್ಲ bro.
Number two, number two.
ಹಾ?
ಬೇಗ ಬನ್ನಿ, ಬೇಗ ಬನ್ನಿ.
ಅಲ್ಲ ಅವರು. ಹಾ.
ಬೇರೆ ಯೋಚನೆ, ಅಲ್ಲಿ ಬೇರೆ ಬೇರೆ ಯೋಚನೆ ಬರ್ತೈತಿ. ನಂಗೆ ಗೊತ್ತಿಲ್ಲ ನನಗೆ. ಟೈಮು.
ಹಾ?
ಟೈಮ್.
ಇಲ್ಲ, ನಿಂತ್ಕೊಂಡು ಕುತ್ಕೊಂಡ್ರು ಓಡ್ತಾ ಇರುತ್ತೆ ಅದು. ಗೆಸ್ ಮಾಡಿ, ಹತ್ರ ಇದ್ದೀರಾ.
ಅಮೌಂಟಾ?
ಅಲ್ಲ. ಅಮೌಂಟ್ ಹೆಂಗ್ ಬರುತ್ತೆ?
ನೆರಳಣ.
ಅಲ್ಲ ಅಲ್ಲ, ಅದ್ ಹೆಂಗೆ ಕೈಯಲ್ಲೇ ಇರುತ್ತಲ್ಲ. ಹಾ? ಅಲ್ಲ, ನಿಂತ್ಕೊಂಡಿದ್ರೆ ಅಷ್ಟೇ ಬರುತ್ತಾ? ಮಲ್ಕೊಂಡ್ರು ಬರುತ್ತಲ್ಲ ಬ್ರೋ.
ನಾನು ಕುತ್ಕೊಂಡ್ರೆ ಬರ್ತತ,
ಹಾ.
ಕುತ್ಕೊಂಡ್ರೆ ಹೋಗ್ತೈತಿ.
ಹಾ.
ಏನಲ್ಲಿ?
ಟ್ರೈ ಮಾಡಿ.
ಏನು?
ಅವ್ರು ಕೇಳಿದ್ರೆ ಅವ್ರ ಕ್ಯಾಮ್ರಾಮ್ಯಾನ್ ಅಷ್ಟೇ ಅವರು. ನೀನ್ ಕುತ್ಕೊಂಡ್ರೆ ಬರುತ್ತೆ, ನಿಂತ್ಕೊಂಡ್ರೆ ಹೋಗುತ್ತೆ.
ಏನಲ್ಲ.
ನೋಡಿ, ಟೆಸ್ಟ್ ಮಾಡಿ ನೋಡಿ.
ಪ್ರಾಕ್ಟಿಕಲ್ ನೋಡೋಣ.
ಇದು ಟ್ರಾವೆಲಿಂಗ್ ರಿಲೇಟೆಡ್ ಏನಿಲ್ಲ. ಹಾ, ಅಲ್ಲ.
ಕಾಲ್ ಕಾಲ್ ಜೋಡಿ ಅದ.
ಅಲ್ಲ ಅಲ್ಲ, ನಾನು ಹೇಳ.
ಬಸ್ಸ ಬಸ್.
ನೆಲ ಮೇಲೆ ಚೇರ್.
ಹಾ?
ಯೋಚನೆ.
ಅಲ್ಲ. ಏನ್ ಓದ್ತಿರೋದು? ಇಂಜಿನಿಯರಿಂಗ್. ಎಲ್ಲ ಇಂಜಿನಿಯರ್ ಸ್ಟೂಡೆಂಟ್ಸು. ಎಲ್ಲ ಪರ್ಸನಲ್ ವೆಹಿಕಲ್ಸ್ ಯೂಸ್ ಮಾಡ್ತಾರೆ ಹೆಂಗೆ?
ಬಸ್ಸು ಬಸ್ಸು ಕುತ್ಕೊಂಡ್ರೆ ಬರ್ತದೆ, ನಿಂತ್ಕೊಂಡ್ರೆ ಹೋಗುತ್ತಂತೆ.
ಹಾ.
ಗೊತ್ತಿಲ್ಲ, ಕ್ಲಾಸ್ ಟೈಮ್ ಆಯ್ತು ಬಾ.
ಗೊತ್ತಿಲ್ಲ. ಬಸ್ ಅಕ್ಕ ಫ್ರೀ ಮಾಡ್ಯಾರಲ್ಲ, ನಿಮ್ಗೆ ಅಷ್ಟು ಗೊತ್ತಿಲ್ಲ ಅಂದ್ರೆ ಹೆಂಗ? ಬ್ರದರ್, thank you ಎಲ್ಲರಿಗೂ.
ಗಡ್ಡಾಡ್ತೀನಿ ಕಣೆ.
Thank you, thank you response ಮಾಡಿದ್ದಕ್ಕೆ. ನಮ್ಮ ಚಾನಲ್ ಐತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಕ್ತೀನಿ ವಿಡಿಯೋ.
Thank you.
Thanks ಅಣ್ಣ, ಇದೇ ಫಸ್ಟ್ ಟೈಮ್ ಹಿಂಗೆ ಬಂದಿರೋದು ನಮ್ಮ ಕಾಲೇಜಿಗೆ.
ಹಾಂ, ಹೌದಾ?
ಚೆನ್ನಾಗಿ, ಆಲ್ the best. ಚೆನ್ನಾಗಿ ಎಡಿಟ್ ಮಾಡ. ಚೆನ್ನಾಗಿ edit ಮಾಡಿ ಆನ್ಸರ್ ಹೇಳಿದಷ್ಟು ಹಾಕ್ಬೇಕು.
ಹಾಂ ಹಾಂ sir, bye bye bye.
ಐವತ್ತು ರೂಪಾಯಿ ಕೊಡ್ತಾರೆ.
ಹಾಂ,
ಐವತ್ತು ರೂಪಾಯಿ ಕೊಡ ನಾಲ್ಕು ಮಾರ್ಕ್ಸ್.
ಓಕೆ ಬ್ರದರ್, thank you ಎಲ್ಲರಿಗೂ ರೆಸ್ಪಾನ್ಸ್ ಮಾಡಿದ್ದಕ್ಕೆ. ವ್ಲಾಗ್ಸ್ ವಿತ್ ರಾಕಿ ಅಂತ.
ಆ ಕಾಮಿಡಿ ಮಾಡು, ಬೇಜಾರಲ್ಲ.
ಹಾಂ, ಏ ಇಲ್ಲ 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 ಇಲ್ಲ.
ಕಾಲೇಜಿಗೆ ಬರಕ್ ಮಕ್ಳ ಎತ್ಕೊಂಡ್ ಬೆಳಗ್ಗೆ.
ಇಲ್ಲೇ ದಿನ ಅಡ್ಡಾಡೋದು.
ಹೌದಾ? ಇಲ್ಲೇ ಓಡಾಡಿ, ನಾವು ಇಲ್ಲೇ ಬರ್ತೀವಿ.
ಕಾಮಿಡಿ ಮಾಡು, ಯಾವ್ದಾರ ಮಾಡು, ಒಬ್ರು ನಗಂತ ಮಾಡ್ಬೇಡ.
ಎಲ್ಲರಿಗೂ ಎಲ್ಲರೂ ಇದು ನಿಮ್ದು?
ಅಭಿಷೇಕ್.
ನಿಮ್ದು?
ಅಜಯ್.
ಅಜಯ್ಯ. ನಿಮ್ದು?
ಮಹಾಂತೇಶ್.
ಓಕೆ.